ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯ ಬಿಸಿ ತುಂಬಾ ಹೆಚ್ಚಾಗಿನೇ ಇತ್ತು.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಲಿದೆ.
ತ್ರಿವಿಕ್ರಮ್ ಅವರು, ಚೈತ್ರಕ್ಕ, ಮಂಜಣ್ಣ ಅವರು ನನಗೆ ಅಷ್ಟಾಗಿ ಕಾಣಿಸ್ಲಿಲ್ಲ.
ಹೇಗೆ ಕಾಣಿಸ್ಕೋಬೇಕು ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ ನಿಮ್ಮ ಹತ್ರ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವ 10 ಸ್ಪರ್ಧಿಗಳಲ್ಲಿ ಬರೋಬ್ಬರಿ 8 ಜನ ಬಿಗ್ ಬಾಸ್ ಮನೆಯಿಂದ ಈ ವಾರ ಆಚೆ ಹೋಗಲು ನಾಮಿನೇಟ್ ಆಗಿದ್ದಾರೆ.
ಕೇಳಿಸ್ಕೊಳ್ರಿ,
ನನಗೆ ಜೋರಾಗಿ ವಾಯ್ಸ್ ರೈಸ್ ಮಾಡಕ್ಕೆ, ನೀವು ವಾಯ್ಸ್ ರೈಸ್ ಮಾಡಿದ್ರೆ ನಾನು ಮಾಡ್ತೀನಿ.
ಕ್ಷುಲ್ಲಕ ಕಾರಣಗಳಿಗೆ ನಾಮಿನೇಷನ್ ನಾನು ಆಗಲ್ಲ.
ನನ್ನ ಇಷ್ಟ, ನನ್ನ ನಾಮಿನೇಷನ್.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯ ಬಿಸಿ ತುಂಬಾ ಹೆಚ್ಚಾಗಿನೇ ಇತ್ತು. ಇನ್ನು ಈ ಬಾರಿ ನಾಮಿನೇಷನ್ ಟಾಸ್ಕ್ ಅನ್ನ ಬಿಗ್ ಬಾಸ್ ಅವರು ಒಂದು ವಿಭಿನ್ನ ರೀತಿಯಲ್ಲಿ ಕೊಟ್ಟಿದ್ರು. ಅದೇ ರೀತಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವ 10 ಸ್ಪರ್ಧಿಗಳಲ್ಲಿ ಬರೋಬ್ಬರಿ 8 ಜನ ಬಿಗ್ ಬಾಸ್ ಮನೆಯಿಂದ ಈ ವಾರ ಆಚೆ ಹೋಗಲು ನಾಮಿನೇಟ್ ಆಗಿದ್ದಾರೆ. ಹಾಗಿದ್ರೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಯಾವ ಕಾರಣಕ್ಕೆ ನಾಮಿನೇಟ್ ಆಗಿದ್ದಾರೆ ಅನ್ನೋ ಸ್ಟೋರಿ ಎಲ್ಲಿದೆ ನೋಡಿ.
ಓಕೆನಾ? ಆರಾಮಾಗಿದ್ದೀರಾ?
ಬಿಗ್ ಬಾಸ್ ಮುಗಿಯಲು ಇನ್ನೇನು ಕೆಲವೇ ವಾರಗಳು ಮಾತ್ರ ಬಾಕಿ ಇದೆ. ಇದರಲ್ಲಿ ಸ್ಪರ್ಧಿಗಳ ನಡುವೆ ಪೈಪೋಟಿ ಹೆಚ್ಚಾಗ್ತಿದೆ. ಪ್ರತಿ ಸ್ಪರ್ಧಿಗಳನ್ನು ಮನೆಯಿಂದ ಹೊರಗೆ ಕಳಿಸುವ ಪ್ಲಾನಿಂಗ್ ತುಂಬಾ ಜೋರಾಗಿ ನಡೀತಾ ಇದೆ. ಅದರಂತೆ ಈ ವಾರ ಮನೆಯಲ್ಲಿರುವ 10 ಸದಸ್ಯರಲ್ಲಿ ಬರೋಬ್ಬರಿ 8 ಜನ ನಾಮಿನೇಟ್ ಆಗಿದ್ದಾರೆ. ಇನ್ನೇನು ಫಿನಾಲೆ ವಾರ ಹತ್ತಿರವಾಗುತ್ತಾ ಬರ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳಬೇಕೆಂಬ ಕಸರತ್ತು ಸ್ಪರ್ಧಿಗಳಿಂದ ತುಂಬಾ ಜೋರಾಗಿ ನಡೀತಾ ಇದೆ. ಎಲ್ಲ ಸ್ಪರ್ಧಿಗಳು ಕೂಡ ತಮ್ಮ ಪ್ರತಿ ಸ್ಪರ್ಧಿಗಳನ್ನು ಮನೆಯಿಂದ ಹೊರಗೆ ಹಾಕಬೇಕೆಂಬ ತವಕದಲ್ಲಿದ್ದಾರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರೆಸಾರ್ಟ್ ಟಾಸ್ಕ್ ಮಾಡಿಸಲಾಗಿದ್ದು, ಎದುರಾಳಿಗಳನ್ನ ಕುಗ್ಗಿಸಲು, ಸಂಕಷ್ಟಕ್ಕೆ ದೂಡಲು ಎರಡು ತಂಡಗಳು ಶಕ್ತಿ ಮೀರಿ ದುಷ್ಟತನವನ್ನ ಪ್ರದರ್ಶನ ಮಾಡಿತು. ಹಾಗೆ ನಿನ್ನೆ ಎಪಿಸೋಡ್ ನಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿದ್ದು, ಈ ವಾರ ಇರುವ 10 ಜನರಲ್ಲಿ 8 ಜನ ನಾಮಿನೇಟ್ ಆಗಿದ್ದಾರೆ. ಯಾವ ಸ್ಪರ್ಧಿ ಯಾರನ್ನು ನಾಮಿನೇಟ್ ಮಾಡುತ್ತಾರೋ ಅವರ ತಲೆ ಮೇಲೆ ಬಾಟಲಿ ಒಡೆಯುವಂತೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರು. ಅದು ನಕಲಿ ಬಾಟಲಿಗಳಾಗಿತ್ತು. ಅದರಂತೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ತಾನು ನಾಮಿನೇಟ್ ಮಾಡಲು ಇಚ್ಛಿಸಿದ ಸ್ಪರ್ಧಿಯನ್ನು ಕರೆದು ಮುಂದೆ ಕೂರಿಸಿಕೊಂಡು ನಾಮಿನೇಟ್ ಮಾಡಲು ಕಾರಣ ನೀಡಿ ತಲೆ ಮೇಲೆ ಬಾಟಲಿ ಹೊಡಿತಾ ಇದ್ರು. ಈ ವೇಳೆ ಮೋಕ್ಷಿತಾ ಅವರು ಮಂಜು ಅವರನ್ನ ನಾಮಿನೇಟ್ ಮಾಡಿದ್ದಾಗ ಇಬ್ಬರ ನಡುವೆ ಜಗಳ ತುಂಬಾ ಹೆಚ್ಚಾಗಿ ನಡೀತು. ಇದಾದ್ಮೇಲೆ ಮಂಜು ಅವರು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದಾಗ್ಲೂ ಕೂಡ ಇವರ ಮಧ್ಯೆ ಮಾತಿನ ಚಕಮಕಿ ತುಂಬಾ ಜೋರಾಗಿ ಆಯ್ತು. ಇನ್ನು ಪ್ರತಿ ನಾಮಿನೇಷನ್ ವೇಳೆ ಜಗಳ ಆಡ್ತಿದ್ದ ಚೈತ್ರ ಅವರು ಈ ವಾರದ ನಾಮಿನೇಷನ್ ನಲ್ಲಿ ಸ್ವಲ್ಪ ಸೈಲೆಂಟ್ ಆಗೇ ಇದ್ರು. ಹೆಚ್ಚು ಜಗಳ ಆಡದೆ ಸ್ಪರ್ಧಿಗಳು ಕೊಟ್ಟ ಕಾರಣವನ್ನ ಒಪ್ಕೊಂಡು ಸುಮ್ನಾಗ್ತಿದ್ರು. ಇದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಇರುವ 10 ಜನರಲ್ಲಿ ಈ ವಾರ 8 ಜನ ನಾಮಿನೇಟ್ ಆಗಿದ್ರು. ಇನ್ನು ಇಬ್ರು ಮಾತ್ರ ನಾಮಿನೇಷನ್ ಇಂದ ಉಳ್ಕೊಂಡಿದ್ರು. ಅದ್ರಲ್ಲಿ ಒಬ್ರನ್ನ ನಾಮಿನೇಟ್ ಮಾಡುವಂತಿರ್ಲಿಲ್ಲ. ಹಾಗಾಗಿ ಯಾರಿಂದಲೂ ನಾಮಿನೇಟ್ ಆಗದೆ ಉಳಿದುಕೊಂಡವರು ಅಂದ್ರೆ ಅದು ಕೇವಲ ಒಬ್ರು ಮಾತ್ರ ಆಗಿದ್ರು. ತ್ರಿವಿಕ್ರಮ್, ಉಗ್ರಂ ಮಂಜು, ಗೌತಮಿ, ಧನ್ರಾಜ್, ಹನುಮಂತ, ಮೋಕ್ಷಿತ ಹಾಗೂ ಚೈತ್ರ ಕುಂದಾಪುರ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇನ್ನು ಚೈತ್ರ ಅವರನ್ನು ಕ್ಯಾಪ್ಟನ್ ಆಗಿರುವ ಭವ್ಯ ಗೌಡ ಅವರು ನೇರವಾಗಿ ನಾಮಿನೇಟ್ ಮಾಡಿದ್ರಿಂದ ಇವರು ಕೂಡ ಇದೇ ಲೀಸ್ಟ್ಗೆ ಸೇರ್ಕೋತಾರೆ. ಇನ್ನು ಭವ್ಯ ಗೌಡ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವರನ್ನ ಯಾರು ನಾಮಿನೇಟ್ ಮಾಡಂತಿರ್ಲಿಲ್ಲ. ಹಾಗಾಗಿ ಮನೆಯ ಯಾವ ಸದಸ್ಯರಿಂದಲೂ ನಾಮಿನೇಟ್ ಆಗದೆ ಉಳ್ಕೊಂಡಿದ್ದು ಅಂದ್ರೆ ಅದು ರಜತ್ ಮಾತ್ರ ಆಗಿದ್ರು. ಇನ್ನು ಈಗ ನಾಮಿನೇಟ್ ಆಗಿರುವ 8 ಜನರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋ ಕುತೂಹಲ ತುಂಬಾ ಹೆಚ್ಚಾಗಿನೇ ಇದೆ. ಹಾಗೆ ಕಳೆದ ವಾರ ಎಲಿಮಿನೇಷನ್ ಇಲ್ಲದೆ ಇರೋ ಕಾರಣ ಈ ವಾರ ಡಬಲ್ ಎಲಿಮಿನೇಷನ್ ಏನಾದ್ರೂ ಮಾಡ್ಬೋದಾ ಅಂತ ಕೂಡ ವೀಕ್ಷಕರಲ್ಲಿ ಒಂದು ಪ್ರಶ್ನೆ ಇದೆ. ನೋಡಿದ್ರಿ ಅಲ್ಲ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಆಲ್ಮೋಸ್ಟ್ ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳು ಅಂದ್ರೆ 8 ಜನ ನಾಮಿನೇಟ್ ಆಗಿದ್ದಾರೆ. ಇನ್ನು ಉಳ್ಕೊಂಡಿರೋರು ಇಬ್ರು ಮಾತ್ರ. ಅದು ಕೂಡ ಕ್ಯಾಪ್ಟನ್ ಆಗಿರೋ ಕಾರಣಕ್ಕೆ ಭವ್ಯ ಅವರು ಉಳ್ಕೊಂಡಿದ್ದಾರೆ. ಹಾಗಿದ್ರೆ ರಜತ್ ಅವರು ಮಾತ್ರ ಯಾರಿಂದಲೂ ನಾಮಿನೇಟ್ ಆಗದೆ ಉಳ್ಕೊಂಡಿರೋ ಸ್ಪರ್ಧಿ ಆಗಿದ್ದಾರೆ. ಇನ್ನು ಈಗ ನಾಮಿನೇಟ್ ಆಗಿರೋ 8 ಜನರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಅನ್ನೋ ಕುತೂಹಲ ಕೂಡ ತುಂಬಾ ಹೆಚ್ಚಾಗಿನೇ ಇದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.